ಕಲಘಟಗಿಗೆ ಶ್ರೀರಾಮ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಭೇಟಿ. ಮೂವತ್ತೇಳು ಗೋರಕ್ಷಣೆ ಮಾಡಿದ ಯುವಕರನ್ನ ಭೇಟಿ ಮಾಡಿದ ಮುತಾಲಿಕ್. ಒಂದು ವಾರದೊಳಗೆ ಗೋಮಾಂಸ ಅಂಗಡಿಗಳು ಬಂದಾಗಬೇಕು. ಅಂಗಡಿಗಳು ಬಂದ್ ಮಾಡದಿದ್ರೆ ನಾವೇ ಸುಟ್ಟು ಹಾಕುವುದಾಗಿ ಎಚ್ಚರಿಕೆ ನೀಡಿದ ಮುತಾಲಿಕ್.
ಇನ್ ಮೇಲೆ ನಡೀಲಿ, ಇನ್ನು ಮೇಲೆ ಆ ಅಂಗಡಿಗಳ ಇನ್ನು ಒಂದು ವಾರದೊಳಗೆ ನೀವು ಅಲ್ಲಿ ತೆಗಿಬೇಕು ಮೊದ್ಲು ಅಷ್ಟೇ, ತೆಗಿಬೇಕು ಮೊದ್ಲು ಅಷ್ಟೇ, ತೆಗಿಬೇಕು ಮೊದ್ಲು ಅಷ್ಟೇ, ತೆಗಿಬೇಕು ಮೊದ್ಲು ಅಷ್ಟೇ.
ಕಳೆದ ಎರಡು ದಿನಗಳ ಹಿಂದೆ ಕಲಘಟಗಿ ಪಟ್ಟಣದ ಎಪಿಎಂಸಿಯಲ್ಲಿ ಕಸಾಯಿಖಾನೆಗೆ ರವಾನಿಸುತ್ತಿದ್ದ ಗೋವುಗಳನ್ನ ಹಿಂದೂಪರ ಯುವಕರು ರಕ್ಷಣೆ ಮಾಡಿದ್ರು. ಈ ಸುದ್ದಿ ಪ್ರಸಾರ ಹಿನ್ನೆಲೆಯಲ್ಲಿ ಇಂದು ಕಲಘಟಗಿ ಪಟ್ಟಣಕ್ಕೆ ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಆಗಮಿಸಿ ಎಪಿಎಂಸಿಗೆ ಭೇಟಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿಯ ಹಲವಾರು ಸಮಸ್ಯೆಗಳನ್ನ ವೀಕ್ಷಿಸಿ ಕಾರ್ಯದರ್ಶಿ ಜೊತೆಗೆ ಚರ್ಚೆ ನಡೆಸಿದ್ದಾರೆ. ನಂತರ ಕಲಘಟಗಿ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ತಹಶೀಲ್ದಾರ್ ಅವರಿಗೂ ಕೂಡ ಮನವಿ ಸಲ್ಲಿಸಿದ್ದಾರೆ.
ಇಲ್ಲ, ನಾನು ಹೇಳೋದು ಹದಿನೈದು ದಿನ ಅಲ್ಲ, ಒಂದ್ ವಾರದೊಳಗೆ ಅವು ಎಲ್ಲ ಬಂದ, ಟೋಟಲ್ ಬಂದ. ಬಂದಾಗದ ಇದ್ರೆ ನಾವು ಅದನ್ನ ಬೆಂಕಿ ಹಚ್ತೀವಿ, ಇಲ್ಲಿ ದಾರಿನೇ ಇಲ್ಲ. ಗಟಾರ್ ಮುಂದೆ ಗಟಾರ್ನು ಮೇಲೆನೆ ಕಟ್ಟಿ ಅದನ್ನ ಮಾರಾಟ ಮಾಡ್ತಾರಂತಂದ್ರೆ ಎಲ್ಲಿವರೆಗೆ ರೀ?
ಗಟರ್ ಮೇಲೆ ಗಟರ್ ಮೇಲೆ ಮಾಡ್ಯಾರ ಸರ್.
ಮತ್ತು ಇನ್ನೊಂದು ನೆನಪಿಟ್ಕೊಳ್ರಿ, ಗೋ ರಕ್ಷಣೆ ಅನ್ನುವಂತಹದ್ದು ಇವತ್ತು ಕಾನೂನಿದೆ, ಗೋ ಹತ್ಯಾ ನಿಷೇಧ ಕಾನೂನಿದೆ. ಸಂವಿಧಾನದಲ್ಲಿ ನಲವತ್ತೆಂಟನೇ ವಿಧಿ ರೈತರಿಗೆ ಯಾವ್ಯಾವದ ಕೃಷಿಗೆ ಅನುಕೂಲವಾಗುವಂತ ಪ್ರಾಣಿಗಳನ್ನ ರಕ್ಷಣೆ ಮಾಡುವಂತ ಜವಾಬ್ದಾರಿ ಅನ್ನುವಂಥದ್ದು ಸಂವಿಧಾನದಲ್ಲೇ ಇದೆ. ಈ ರಾಜಕಾರಣಿಗಳು, ಈ ಸರ್ಕಾರಿ ವ್ಯವಸ್ಥೆ ಭ್ರಷ್ಟನಿಂದ ಏನ್ ಬೇಕಾದ್ ನಡೀತೆ ಅಂತನ್ನುವಂಥದ್ದು ಆಗ್ಬಿಟ್ಟಿದೆ. ಇನ್ ಮೇಲೆ ನಡೀದು, ಇನ್ ಮೇಲೆ ಆ ಅಂಗಡಿಗಳ ಇನ್ನು ಒಂದು ವಾರದೊಳಗೆ ನೀವು ಅಲ್ಲಿ ತೆಗಿಬೇಕು ಮೊದ್ಲು ಅಷ್ಟೇ ಅಲ್ಲ. ಮತ್ತು ಗೋವು ಗೋ ರಕ್ಷಣೆ ಅಂತಂದ್ರೆ ಇದ್ರೊಳಗೆ ಆಕಳು, ಎಮ್ಮೆ, ಕೋಣ, ಎತ್ತು, ಹೋರಿ ಇವೆಲ್ಲ ಬಂತ್ರಿ, ಎಲ್ಲ ಬಂತು. ನೀವು ಗೋವಿನ ವ್ಯಾಖ್ಯಾನ ನೀವು ಇದ್ರೊಳಗೆ ತಗೊಂಡ್ರೆ ಗೊತ್ತಾಗ್ಬಿಡುತ್ತೆ ಅದು. ಸೊ ಇವು ಇವೆಲ್ಲವನ್ನು ಅಲ್ಲಿ ಕಡಿತಾ ಇದ್ದಾರೆ, ಓಪನ್ ಆಗಿ ಮಾಡ್ತಾ ಇದ್ದಾರೆ, ಅದನ್ನ ತೆಗಿಬೇಕು. ಎರಡನೇ ಮಾತನೇ ಇಲ್ಲ. ಇಲ್ಲಿ ಬಹಳ ವರ್ಷದಿಂದ ಅವ್ರು ಹೋರಾಟ ಮಾಡಿ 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 ಈಗ ನಿಮ್ ಬಾಯಿಂದನೇ ಅವ್ರ ಬಾಯಿಂದನೇ ಕೇಳಿದ್ವಿ. ಈಗ ನಾವು ಈಗ ಬಂದೇವ್ರಿ, ಒಂದ್ ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಹಿಂಗ ಹೇಳ್ಕೊಂಡು ಮತ್ ಮತ್ ಮುಂದೆ ಹೋಗ್ತಾರೆ. ನಾವಿನ್ನ ಇನ್ನು ಬಿಡಂಗಿಲ್ಲ. ಇನ್ನು ಇನ್ನು ಅದನ್ನ ನಾವು ಆ ವಾಸನೆ ಜನರಿಗೆ ತೊಂದರೆ, ಅದೇ ಮಾಂಸ ತಿನ್ಬೇಕು, ಅದೇ ರೋಗ ತಗೊಂಡು ಆಸ್ಪತ್ರೆಗೆ ಓಡಾಡ್ಬೇಕು, ಅಲ್ಲಿ ಜನ ಓಡಾಡದೆ, ಹೆಣ್ಮಕ್ಳು ಓಡಾಡದೆ ಇರುವ ಇರ್ಬೇಕು, ಅದೆಲ್ಲ ಸರಿ ಅಲ್ರಿ.
ಈ ನಾಯಿಗಳು ಬೆನ್ನತ್ತಿ ಕಡಿತಾರ.
ಫೋಟೋ ಸರ್, ಫೋಟೋ ಕೊಟ್ಟಿವಿ ಸರ್.
ಆ?
ಅದೇ ಸಂದರ್ಭದಲ್ಲಿ ಪಟ್ಟಣದಲ್ಲಿ ಗೋಮಾಂಸ ಮಾರಾಟ ಬಹಿರಂಗವಾಗಿ ಮಾಡ್ತಿದ್ದಾರೆ ಎಂದು ಹಿಂದೂಪರ ಹೋರಾಟಗಾರರು ಹಾಗೂ ಯುವಕರು ಆರೋಪಿಸಿದ್ರು. ಕೂಡಲೇ ಕೋಪಗೊಂಡ ಪ್ರಮೋದ್ ಮುತಾಲಿಕ್ ಅವರು ಒಂದು ವಾರದಲ್ಲಿ ಎಲ್ಲಾ ಅಂಗಡಿಗಳನ್ನ ಬಂದ್ ಮಾಡಬೇಕು, ಇಲ್ಲವಾದಲ್ಲಿ ನಾವು ಅವುಗಳಿಗೆ ಬೆಂಕಿ ಹಚ್ಚುತ್ತೇವೆ ಅಂತ ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಇದು ಇರೋದು ಎ ಪಿ ಎಂ ಸಿ. ಒಂದ್ ಎರಡು ದಿನದ ಹಿಂದೆ ಒಬ್ಬ ರೈತರ ಮನೆಗೆ ಹೋಗಿದ್ದೆ ನಾನು. ಮುತಾಲಿಕರೇ, ನಮಗೆ ಒಂದ್ ಆಕಳ, ಒಂದ್ ಎತ್ತು, ಒಂದ್ ಎಮ್ಮೆ ಖರೀದಿ ಮಾಡಕ್ ಆಗ್ತಾ ಇಲ್ಲ, ಅರವತ್ ಎಪ್ಪತ್ ಸಾವಿರ ನಾವ್ ಎಲ್ಲಿಂದ ತರೋದ್ರಿ ಅಂತಂತಾರೆ. ನಾ ಹೇಳ್ದೆ, ನೀವೇ ರೈತರು ಕಸಾಯ ಖಾನೆ ಕೊಡ್ತಾರಲ್ಲ, ಕಸಾಬನಿ ಕೊಡ್ತಾರಲ್ಲ, ಅವ್ರು ಎಷ್ಟು ನೀವು ಕೇಳ್ತಾರ ಅವ್ರು ಅಷ್ಟು ಕೊಟ್ ಬಿಡ್ತೀರಿ ನೀವು, ನೀವು ಸಗಣಿ ತಿನ್ರಿ. ಅವರೆಲ್ಲ ಮಾಂಸ ಮಾರಾಟ ಮಾಡ್ಕೊಂಡು ಕೋಟಿಗಟ್ಲೆ ಮಜಾ ಮಾಡ್ಕೊಂಡಿದ್ದಾರೆ ಬೇಪಾರಿಗಳು. ನೀವು ಅವ್ರ ಮನೆಗಳು, ಅವ್ರ ವಾಹನಗಳು, ಅವ್ರ ಜೀವನ ನೋಡ್ರಿ ಒಂದ್ಸಲ ಹೇಗಿದಾರ ಅವರೆಲ್ಲ ಇಡೀ ರಾಜ್ಯದಲ್ಲಿ. ಈ ರೀತಿಯ ವ್ಯವಸ್ಥೆಗೆ ವಿರುದ್ಧ ಹೋರಾಟ ಮಾಡೋಗೋಸ್ಕರನೇ ನಾವು ಶ್ರೀರಾಮ್ ಸೇನೆ ಸಂಘಟನೆ ಕಳೆದ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಸುಮಾರು ಇಲ್ಲಿವರೆಗೆ ಮೂವತ್ತು ಸಾವಿರ ದನಗಳನ್ನ ರಕ್ಷಣೆ ಮಾಡಿದೀವಿ ನಾವು. ಮೂವತ್ತು ಸಾವಿರ ಕೇಸ್ ಹಾಕೊಂಡಿದೀವಿ. ನನ್ನ ಮೇಲೆ ಮೂರು ಕೇಸ್ ಇದಾವ್. ದನಗಳ ದನ ಕಳ್ತನ ಮಾಡ್ತಿದ್ರು ಮುತಾಲಿಕರು ಅಂತ ಹೇಳಿ ಹಿಡಿದ್ರೆ ದನ ಕಳ ಕಳ್ತನ ಮಾಡೋರು ನಾವು. ನಮ್ಮಲ್ಲಿ ಈ ದನಗಳಿಗೆ ದೇವರಂತ ನಾವು ಕಾಣ್ತೀವಿ, ಅದಕ್ಕೆ ಗೋಮಾತಾ ಅಂತ ಹೇಳ್ತೀವಿ ನಾವು, ತಾಯಿಯ ಸ್ಥಾನದಲ್ಲಿ ಇಟ್ಟಿದೀವಿ. ಸೊ ಅಂತ ತಾಯಿಯ ಸ್ಥಾನದಲ್ಲಿಟ್ಟಂತ ನಮಗೆ ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಮೂತ್ರ, ಸಗಣಿ, ಗೊಬ್ಬರ, ಔಷಧಿ ಎಲ್ಲ ಕೊಡ್ತಾ ಇದೆ ಅದು. ಅದಕ್ಕೆ ಕಾಮಧೇನು ಅಂತಂತೇವ್ ನಾವು. ಸೊ ಅದನ್ನ ನಾವು ಮಾರಾಟ ಮಾಡ್ತೀವಿ, ನಮ್ಮ ನಮ್ದು ತಪ್ಪ. ಅವನು ಒಂದು ಒಂದ್ ಇಪ್ಪತ್ ಸಾವಿರದ ಬೆಲೆ ಇತ್ತಂದ್ರೆ ಅವನು ಮೂವತ್ ಸಾವಿರ ಕೊಡ್ತಾ ಇದ್ರೆ.
ಇನ್ನಾದ್ರೂ ಇಲ್ಲಿಯ ಅಧಿಕಾರಿಗಳು ಕಲಘಟಗಿ ಪಟ್ಟಣದಲ್ಲಿ ನಡೀತಿರುವಂತಹ ಗೋಮಾಂಸ ಮಾರಾಟ ಅಂಗಡಿಗಳನ್ನ ಬಂದ್ ಮಾಡಿ ಬೇರೆ ಕಡೆ ಸ್ಥಳಾಂತರಿಸುತ್ತಾರಾ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ವರದಿ ಉದಯ್ ಗೌಡರ್, UDAY TIMES KANNADA, ಕಲಘಟಗಿ.